ನಮಸ್ಕಾರ, R F A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ kset ಅವಾರ್ಡ್ ಮಾಡಬೇಕಾಗಿತ್ತು ಅಂದರೆ ಕೆಲವೊಂದಿಷ್ಟು ವಿಷಯಗಳೇನಿದ್ದಾವಲ್ಲ, ಅವುಗಳಿಗೆ ಭಾಳಷ್ಟು ಸ್ಲಾಟ್ಸ್ಗಳು ರಿಸರ್ವ್ ಆಗ್ತವೆ. ಹೀಗಾಗಿ ಆ ವಿಷಯಗಳಲ್ಲಿ ಮಾತ್ರ ಹೆಚ್ಚು ಜನರು ಕೆ ಸೆಟನ್ನು ಪಾಸ್ ಮಾಡ್ತಾರೆ. ಅವು ಯಾವುದು, ಹೇಗೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ kset ಪರೀಕ್ಷೆಯ ಹಿಂದಿನ ದಿನ ರಮ್ಯಾ ಅವರು, ನಿರ್ದೇಶಕಿಯರಾದಂಥ ರಮ್ಯಾ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ನಲವತ್ತೊಂದು ವಿಷಯಗಳ ಒಂದು ಪರೀಕ್ಷೆ ಇದೆ. ಅದರಲ್ಲಿ ವಾಣಿಜ್ಯಶಾಸ್ತ್ರ ಇದೆ ನೋಡ್ರಿ. ವಾಣಿಜ್ಯಶಾಸ್ತ್ರದಲ್ಲಿ ಅತಿ ಹೆಚ್ಚು ಅಂದರೆ ಹದಿನಾರು ಸಾವಿರ ಜನ ವಿದ್ಯಾರ್ಥಿಗಳು ವಾಣಿಜ್ಯಶಾಸ್ತ್ರ ಪರೀಕ್ಷೆಯನ್ನು ಬರೀತಾರೆ. ನೆಕ್ಸ್ಟು ಕನ್ನಡ ವಿಷಯದಲ್ಲಿ ಹನ್ನೊಂದು ಸಾವಿರ ಮಂದಿ ಏನು ಮಾಡ್ತಾರೆ ಅಂತಂದರೆ ಕನ್ನಡ ಸಬ್ಜೆಕ್ಟನ್ನು ಬರೀತಾರೆ. ಅತಿ ಕಡಿಮೆ ಸಂಬಂಧಪಟ್ಟಾಗೆ ಅವರು ಭಾಷಾಶಾಸ್ತ್ರ ಇಪ್ಪತ್ತೈದು ಜನನ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನಾವು kset six percent criteria ಮಾಡಬೇಕಾಗಿತ್ತು ಅಂತಂದರೆ ಎಷ್ಟು ಜನ ಅಭ್ಯರ್ಥಿಗಳು ಪಾಸಾಗಿರ್ತಾರೆ ಅಂದರೆ, ಇಲ್ಲಿ ಹದಿನಾರು ಸಾವಿರ ಜನ ಅಂತಂದರೆ ಇಲ್ಲಿ ಭಾಳಷ್ಟು ಜನ ಆಲ್ಮೋಸ್ಟ್ ಅಲ್ಲಾಗಿ ಹದಿನಾರಲ್ಲಿ ಒಂದು ಹದಿನೈದು ಸಾವಿರ ಜನ ಪಾಸ್ ಆಗಿ ಪಾಸ್ ಆಗ್ತಾರೆ ಅಂತ ಇಟ್ಕೊಂಡ್ರೆ ಅವರಿಗೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಒಂದು ನೀಡಬೇಕಾಗುತ್ತೆ. ಅಂತಂದರೆ ಸರಿಸುಮಾರಾಗಿ ಇವರಿಗೆ ಕೆ ವಾಣಿಜ್ಯ ವಿಭಾಗದವರಿಗೆ ಏನಾಗುತ್ತೆ, ಒಂದು ಸಾವಿರದ ಒಂದುನೂರು ಸ್ಲಾಟ್ಗಳು ಹೋಗ್ತವೆ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ಆರು ಸಾವಿರ ಮತ್ತು ಮೇ ನಾಲ್ಕು ಸಾವಿರ. ಮ್ಯಾಕ್ಸಿಮಮ್ ಅಂದರೆ ಆರು ಸಾವಿರ ಜನ ಪಾಸ್ ಆಗ್ತಾರೆ, ಮಿನಿಮಮ್ ಅಂದರೆ ನಾಲ್ಕೂವರೆ ಸಾವಿರ ಜನ ಪಾಸ್ ಆಗ್ತಾರೆ ಅಂತ. ಅದರಲ್ಲೇ ಒಂದು ಸಾವಿರದ ಒಂದುನೂರು ವಾಣಿಜ್ಯಶಾಸ್ತ್ರಕ್ಕೆ ಹೋಗುತ್ತೆ. ನೆಕ್ಸ್ಟು ಹನ್ನೊಂದು ಸ ಹನ್ನೊಂದು ಸಾವಿರದಲ್ಲಿ ಸುಮಾರು ಹತ್ತು ಸಾವಿರ ಜನ ಪಾಸ್ ಆದರೂ ಸಹಿತ ಆರುನೂರು ಆರುನೂರು ಸ್ಲಾಟ್ ಅಂದರೆ ಟೋಟಲಾಗಿ ಒಂದು ಸಾವಿರದ ಏಳ್ನೂರು ಏಳ್ನೂರಿಂದ ಎಂಟುನೂರರವರೆಗಿನ ಸ್ಲಾಟ್ಗಳು. ಅಂದರೆ ಅಷ್ಟು ಏನು ಆರು ಸಾವಿರಲ್ಲಿ ಒಂದು ಸಾವಿರದ ಎಂಟುನೂರು ಸ್ಲಾಟು ಬರೀ ವಾಣಿಜ್ಯಶಾಸ್ತ್ರಕ್ಕೆ ಮತ್ತು ಕನ್ನಡಕ್ಕೆ ರಿಸರ್ವ್ ಆಗ್ತಾ ಹೋಗುತ್ತೆ. ಇದನ್ನು ಹೊರತುಪಡಿಸಿ ಸೈನ್ಸ್ನ ಮೂರು ಸಬ್ಜೆಕ್ಟು ಮತ್ತು ಆರ್ಟ್ಸ್ನ ಮೂರು ಸಬ್ಜೆಕ್ಟಿಗೆ ಮತ್ತೆ ಒಂದು ಒಂದೂವರೆ ಸಾವಿರ ಸ್ಲಾಟ್ ಹೋಗುತ್ತೆ. ಹೀಗಾಗಿ ಆಲ್ಮೋಸ್ಟ್ ಆಗಿ ಸುಮಾರು ಆರು ಸಬ್ಜೆಕ್ಟ್ಗಳಿಗೇ ಏನಾಗುತ್ತೆ ಅಂತಂದರೆ ಸರಿಸುಮಾರು ಐದು ಸಾವಿರ ಅಷ್ಟು ಅಭ್ಯರ್ಥಿಗಳು ಕೆ ಸೆಟನ್ನು ಕ್ಲಿಯರ್ ಮಾಡ್ತಾರೆ. ಅದು ಯಾವುದು ಏನು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇದು ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಡೇಟಾ ಇದು. ತಾವು ನೋಡ್ಬೋದು ಇಲ್ಲಿ ಡೇಟಾದಲ್ಲಿ ಕಾಮರ್ಸಲ್ಲಿ ಹದಿನಾಲ್ಕು ಸಾವಿರ ಜನ ರಿಜಿಸ್ಟರ್ ಮಾಡಿದರು, ಹನ್ನೆರಡು ಸಾವಿರ ಜನ ಬರೆದಿದ್ದರು, ಒಂಬೈನೂರು ಜನರಿಗೆ ಕ್ವಾಲಿಫೈಡ್ ಕೊಟ್ಟಿದ್ದಾರೆ. ಸುಮಾರು ಏಳು ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಕೊಟ್ಟಿದ್ದಾರೆ ಅವರಿಗೆ. ಅದೇ ರೀತಿ ಕನ್ನಡ ಆರು ಸಾವಿರ ಜನ ಕೂತಿದ್ದಾರೆ, ನಾಲ್ಕುನೂರು ಜನರಿಗೆ ಕೊಟ್ಟಿದ್ದಾರೆ, ಇದು ಸಿಕ್ಸ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಎಕನಾಮಿಕ್ಸು ಐದು ಸಾವಿರ ಜನ ಕೊಟ್ಟಿದ್ದರು, ಇವರಿಗೆ ಮುನ್ನೂರ ಎಂಟು, ಇದು ಪೈ ಸಿಕ್ಸ್ ಪರ್ಸೆಂಟು. ಇಂಗ್ಲೀಷು ನಾಲ್ಕು ಸಾವಿರ, ಇದು ಮೂರು ಸಾವಿರದ ಆರುನೂರು, ಇದು ಸಿಕ್ಸ್ ಪರ್ಸೆಂಟು. ಅಂದರೆ ಈ ವರ್ಷವೂ ಸಹಿತ ಈ ಒಂದು ಸಬ್ಜೆಕ್ಟ್ಗಳೇನಿದಾವಲ್ಲ, ಇಲ್ಲಿ ತನಕ ಈ ಇಷ್ಟು ಸಬ್ಜೆಕ್ಟ್ಗಳೇನಿದಾವಲ್ಲ, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತೆ.
ಈ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಅವರಿಗೆ ಈ ಎಲಿಜಿಬಿಲಿಟಿ ಸ್ಲಾಟ್ಗಳ ಸಂಖ್ಯೆನೇ ಹೆಚ್ಚಾಗ್ತಾ ಬರುತ್ತೆ. ಹೀಗಾಗಿ ಆಲ್ಮೋಸ್ಟ್ ಆಲ್ ಆಗಿ ಇಷ್ಟು ಸಬ್ಜೆಕ್ಟ್ ಏನಿದಾವಲ್ಲ, ಈ ಎಲ್ಲ ಸಬ್ಜೆಕ್ಟ್ಗಳಿಗೆ ಅತಿ ಹೆಚ್ಚು ಸ್ಲಾಟ್ಗಳು ಸಹ ಅತಿ ಹೆಚ್ಚು ಸ್ಲಾಟ್ಗಳು ಆ ಸಬ್ಜೆಕ್ಟಿಗೆ ಹೋಗೋದ್ರಿಂದ ಅಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗ್ತಾ ಬರ್ತಾರೆ. ಅದೇ ರೀತಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಸೈನ್ಸ್ ಸಬ್ಜೆಕ್ಟಲ್ಲಿಯೂ ಸಹಿತ ಸ್ಲಾಟ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಬರುತ್ತೆ. ಇಲ್ಲಿ ನೋಡ್ತಾ ಬರೋದ್ರೆ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಇಲ್ಲಿ ಹೋಗುತ್ತೆ ನೋಡಿರಿ. ಕಂಪ್ಯೂಟರ್ ಸೈನ್ಸು, ಲೈಫ್ ಸೈನ್ಸಿಗೆ ಅತಿ ಹೆಚ್ಚು ಸ್ಲಾಟ್ಸ್ಗಳನ್ನು ಕೊಟ್ಟಿದ್ದಾರೆ. ಉಳಿದಂತೆ ಇವರಿಗೆಲ್ಲ ಎರಡು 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 ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಇದು ಯಾಕೆ ಎರಡು ಪರ್ಸೆಂಟು, ಕೆಲವೊಂದಕ್ಕೆ ಏಳು ಪರ್ಸೆಂಟು, ಕೆಲವೊಂದಿಷ್ಟಕ್ಕೆ ಒಂಬತ್ತು ಪರ್ಸೆಂಟು, ಕೆಲವೊಂದಿಷ್ಟಕ್ಕೆ ಹನ್ನೊಂದು ಪರ್ಸೆಂಟು ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಂತೆ. ಅಂದರೆ ಒಟ್ಟಾರೆಯಾಗಿ ನಿರ್ದಿಷ್ಟವಾಗಿ ಹೇಳಬೇಕಾಗಿತ್ತು ಅಂತಂದರೆ, Commerce, Kannada, history, political science, life science, chemical science ಇಷ್ಟು ಸಬ್ಜೆಕ್ಟ್ಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಈ ಈ ಸಾರಿ ಅಂತಲ್ಲ, ಪ್ರತಿ ವರ್ಷವೂ ಪಾಸ್ ಆಗ್ತಾ ಬರ್ತಿರ್ತಾರೆ. ಹೀಗಾಗಿ ಆರು ಸಾವಿರ ಏನು ಸ್ಲಾಟ್ಸ್ಗಳಿದ್ದಾವೆ, ಈ ವರ್ಷ ಆರು ಸಾವಿರ ಸ್ಲಾಟ್ಗಳಲ್ಲಿ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಇದೇ ವಿಷಯದಲ್ಲಿ ಪಾಸ್ಔಟ್ ಆಗ್ತಾರೆ. ಉಳಿದಂತೆ ಅಲ್ಲಿ ಏಳು, ಆರು ಈ ರೀತಿಯಾಗಿದ್ದಾರಲ್ಲ, ಹದಿನೇಳು, ಇಪ್ಪತ್ತ್ನಾಲ್ಕು ಅವೆಲ್ಲ ಉಳಿದಂತೆ ನಲವತ್ತೆಷ್ಟು, ಉಳಿದ ಒಂದು ಮೂವತ್ತೈದು ವಿಷಯಗಳ ಸಬ್ಜೆಕ್ಟ್ನಲ್ಲಿ ಎರಡು ಸಾವಿರ ಜನ ಪಾಸ್ ಆಗ್ತಾರೆ. ಓಕೆ, ನೀವು ತಿಳ್ಕೊಳ್ಳಿ, ಆರು ಸಾವಿರಲ್ಲಿ ನಾಲ್ಕು ಸಾವಿರ ಅಭ್ಯರ್ಥಿಗಳು ಬರೀ ಒಂದು ಎಂಟು ವಿಷಯದಲ್ಲಿ ಪಾಸ್ ಆಗ್ತಾರೆ, ಎಂಟು ವಿಷಯದ ಅಭ್ಯರ್ಥಿಗಳೇ ಇರ್ತಾರೆ. ಉಳಿದಂತೆ ಮೂವತ್ತೈದು ವಿಷಯಗಳ ಅಭ್ಯರ್ಥಿಗಳಿಗೆ ಎರಡು ಸಾವಿರ ಸ್ಲಾಟ್ ಇರ್ತವೆ. ಈ ರೀತಿಯಾಗಿ kset ಸ್ಲಾಟ್ಗಳು ಮಾಡ್ತವೆ. ಈ ಸ್ಲಾಟ್ಗಳನ್ನು ಯಾವ ರೀತಿ ಮಾಡ್ತಾರೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಯಾವ ರೀತಿಯಾಗಿ ಓಪನ್ ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಬರ್ತೇನೆ ಅಂತ. Okay, thank you.